ಚಾಮರಾಜನಗರದಲ್ಲಿ ಜಲವೈಯಾರ ಸೃಷ್ಟಿಯಾಗದೆ ಜಲವೈಭವಕ್ಕೆ ಅಲ್ಲಿನ ಪ್ರವಾಸಿಗರು ಫುಲ್ ಫಿದಾಗಿದ್ದಾರೆ. ಕಾವೇರಿ ಹೊರಹರಿವು ಹೆಚ್ಚಿದ ಹಿನ್ನೆಲೆ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಶಿವನ ಸಮುದ್ರದ ಭರಚುಕ್ಕಿ ಜಲಪಾತವು ಬೋರ್ಗರೆದು ದುಮ್ಮಿಕ್ತಾ ಇರುವಂತಹ ದೃಶ್ಯ ಎಲ್ಲರ ಕಣ್ಮನ ಸೆಳೆಯುತ್ತಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾಗ್ತಾ ಇರುವ ಹಿನ್ನೆಲೆ ಭರಚುಕ್ಕಿ ಜಲಪಾತವು ಮೈದುಂಬಿ ದುಮ್ಮಿಕ್ತಾ ಇದ್ದು, ಜಲಪಾತದ ಬೆರಗು ಎಲ್ಲರನ್ನ ಕೈ ಬೀಸಿ ಕರೆಯುತ್ತಿದೆ. ಜಲವೈಭವಕ್ಕೆ ಪ್ರವಾಸಿಗರು ಮನಸೋಲ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಕಾವೇರಿ ಹೊರಹರಿವಿಗೆ ಭರಚುಕ್ಕಿ ಮೈದುಂಬಿ ಹರಿತಾ ಇದೆ. ಚಾಮರಾಜನಗರದಲ್ಲಿ ಜಲವೈಯಾರವೇ ಸೃಷ್ಟಿಯಾಗಿದೆ. ಕೊಳ್ಳೇಗಾಲದ ಶಿವನ ಸಮುದ್ರದ ಭರಚುಕ್ಕಿ ಜಲಪಾತದ ದೃಶ್ಯ ಇದು. ಜಲವೈಭವಕ್ಕೆ ಪ್ರವಾಸಿಗರಂತೂ ಫುಲ್ ಫಿದಾ ಆಗಿದ್ದಾರೆ.